Hi friends, welcome to my YouTube channel Kalachakra Star 59. ಇಂದು ನಾವು ಚಂದ್ರಗುತ್ತಿಯ ಶ್ರೀ ರೇಣುಕಾದೇವಿ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಚಂದ್ರಗುತ್ತಿಯು ಶಿವಮೊಗ್ಗ ಜಿಲ್ಲೆಯ ಸೊರಬ, ಶಿರಸಿ ಹಾಗೂ ಸಿದ್ದಾಪುರಗಳಿಂದ 19 ಕಿಲೋಮೀಟರ್ಗಳ ಸಮಾನ ದೂರದಲ್ಲಿದೆ. ಚಂದ್ರಗುತ್ತಿ ಪ್ರಾಚೀನ ಕಾಲದ ಚಂದ್ರಗುಪ್ತಪುರ ಕ್ರಿಸ್ತಶಕ 3ರಿಂದ 6ನೇ ಶತಮಾನದವರೆಗೆ ಬನವಾಸಿ ಕದಂಬರ ಕಾಲದ ಪ್ರಸಿದ್ಧ ಪಟ್ಟಣವಾಗಿತ್ತು. ವಿಜಯನಗರದ ರಾಜ ವೀರ ಹರಿಹರ ಕ್ರಿಸ್ತಶಕ 1377ರಿಂದ 1404 ಈ ಕಾಲದಲ್ಲಿ ಬಾಚಣ್ಣ ಎಂಬ ಸ್ಥಳೀಯ ನಾಯಕ ಚಂದ್ರಗುತ್ತಿ ಮತ್ತು ಸುತ್ತಮುತ್ತಲಿನ ಇತರ ಪ್ರದೇಶಗಳನ್ನು ಆಳುತ್ತಿದ್ದ ಎಂದು ಕ್ರಿಸ್ತಶಕ 1396ರ ಒಂದು ಶಾಸನದಿಂದ ತಿಳಿದುಬರುತ್ತದೆ. ಆ ಬಳಿಕ ಈ ಸ್ಥಳವು ಕೆಳದಿ ನಾಯಕರ ಆಳ್ವಿಕೆಗೆ ಒಳಪಟ್ಟಿತ್ತು. ಕಿರಿದಾದ ಗುಡ್ಡದ ಮೇಲೆ ನಿರ್ಮಿತವಾಗಿರುವ ಶ್ರೀ ರೇಣುಕಾಂಬ ದೇವಾಲಯ ಒಂದು ವಿಶಾಲವಾದ ನೈಸರ್ಗಿಕ ಗುಹೆಯಾಗಿದ್ದು ಅದರ ಸನಿಹ ತನಕ ಮೆಟ್ಟಲುಗಳಿವೆ. ಒಳಭಾಗದಲ್ಲಿ ಒಂದು ಸಣ್ಣ ಶಿವಲಿಂಗವಿದ್ದು ದೊಡ್ಡ ಪೃಷ್ಠಾಕಾರದ ಎರಡು ಬಂಡೆಗಳಿದ್ದು ಅಲ್ಲಿನ ಗುಹೆಯಲ್ಲಿ ತನ್ನ ತಂದೆ ಋಷಿ ಜಮದಗ್ನಿಯ ಆಣತಿಯಂತೆ ಪರಶುರಾಮನು ತನ್ನ ಕೊಡಲಿಯಿಂದ ತಾಯಿ ರೇಣುಕೆಯ ಶಿರಚ್ಛೇದ ಮಾಡಿದನು ಎಂದು ನಂಬಲಾಗಿದೆ. ಚಂದ್ರಗುತ್ತಿಯ ಗುಹೆಯ ಮುಂಭಾಗವು ಚಾಲುಕ್ಯ ಶೈಲಿಯ ಅಂತರಾಳವನ್ನು ಹೊಂದಿದ್ದು ಮುಂಭಾಗದಲ್ಲಿ ವಿಜಯನಗರ ಕಾಲದ ಸಭಾಮಂಟಪವನ್ನು ಅಳವಡಿಸಲಾಗಿದೆ. ಈ ಗುಡ್ಡದ ತಪ್ಪಲಿನಲ್ಲಿ ಪಶ್ಚಿಮಾಭಿಮುಖವಾಗಿರುವ ಒಂದು ಭೈರವನ ಗುಡಿಯೂ ಇದೆ. ಇಲ್ಲಿ ನಾಥಪಂಥದ ಸಾಧುಗಳು ತಪಸ್ಸು ಮಾಡುತ್ತಿದ್ದರೆಂದು ತಿಳಿದುಬರುತ್ತದೆ. ಅಲ್ಲದೆ ಓರ್ವ ನಾಥಪಂಥದ ಸಾಧುಗಳ ಜೀವಂತ ಸಮಾಧಿಯೂ ಇಲ್ಲಿದೆ. ರೇಣುಕಾಂಬೆಯ ಆರಾಧನೆಯ ಹಿನ್ನೆಲೆಯ ಕತೆ ಹೀಗಿದೆ. ಜಮದಗ್ನಿಯು ಸಪ್ತರ್ಷಿಗಳಲ್ಲಿ ಒಬ್ಬ. ಈತನ ತಂದೆ ರುಚೀಕ ಹಾಗೂ ತಾಯಿ ಕುಶಿಕ ವಂಶದ ಗಾಧಿರಾಜನ ಮಗಳಾದ ಸತ್ಯವತಿ. ಪ್ರಸೇತಜಿತನ ಮಗಳಾದ ರೇಣುಕೆ ಈತನ ಹೆಂಡತಿ. ಈತನಿಗೆ ಅನುಕ್ರಮವಾಗಿ ರುಮಣ್ವಂತ, ಸುಷೇಣ, ವಸು, ವಿಶ್ವಾವಸು ಮತ್ತು ಪರಶುರಾಮ ಎಂಬ ಐವರು ಮಕ್ಕಳು. ವಿಷ್ಣುವಿನ ಅವತಾರವಾದ ಪರಶುರಾಮ ಈತನ ಕೊನೆಯ ಮಗ. ಮಹಾಭಾರತದ ವನಪರ್ವದ ಕಥೆಯ ಪ್ರಕಾರ ರೇಣುಕೆಯು ನಿತ್ಯವೂ ಬೆಳಗ್ಗೆ ನದಿಯಲ್ಲಿ ಸ್ನಾನ ಮಾಡಿ ಮಡಿವಸ್ತ್ರ ಧರಿಸಿ ಹಾವನ್ನು ಸುರುಳಿ ಸುತ್ತಿ ಸಿಂಬಿ ಮಾಡಿ ಅದರ ಮೇಲೆ ನೀರು ತುಂಬಿದ ಮರಳಿನ ಕೊಡವನ್ನು ಇರಿಸಿ ತಲೆಯಲ್ಲಿಟ್ಟುಕೊಂಡು ಆಶ್ರಮಕ್ಕೆ ಬರುತ್ತಿದ್ದಳು. ಎಂದಿನಂತೆ ಒಂದು ದಿನ ರೇಣುಕೆ ನದಿ ಸ್ನಾನಕ್ಕಾಗಿ ಹೋದಳು. ಅಲ್ಲಿ ಚಿತ್ರರಥನೆಂಬ ಗಂಧರ್ವ ಜಲಕ್ರೀಡೆಯಾಡುತ್ತಿದ್ದುದನ್ನು ನೋಡಿ ಮೋಹವಶಳಾದಳು. ಇದರಿಂದ ಆಕೆ ಹಿಂತಿರುಗಲು ತಡವಾಯಿತು ಮತ್ತು ಮರಳಿನ ಮಡಿಕೆಯಿಂದ ನೀರು ಸೋರಿಹೋಯಿತು.
ಮೊದಲೇ ಕೋಪದ ಅಪರಾವತಾರದಂತಿದ್ದ ಜಮದಗ್ನಿ ಸಂಶಯಗೊಂಡು ರೇಣುಕೆಯ ಶಿರಚ್ಛೇದನ ಮಾಡಲು ತನ್ನ ಮೊದಲ ನಾಲ್ವರು ಮಕ್ಕಳಿಗೆ ಆಜ್ಞಾಪಿಸಿದ. ಅವರಾರೂ ಅದಕ್ಕೆ ಒಪ್ಪಲಿಲ್ಲ. ಕಡೆಯ ಮಗ ಪರಶುರಾಮ ಮರುಮಾತಾಡದೆ ಹಿಂದು ಮುಂದು ನೋಡದೆ ತನ್ನ ಕೊಡಲಿಯಿಂದ ತಾಯಿಯ ತಲೆಯನ್ನು ಕತ್ತರಿಸಿಬಿಟ್ಟ. ಮಗನ ಪಿತೃವಾಕ್ಯ ಪರಿಪಾಲನಾ ಬುದ್ಧಿಯನ್ನು ಕಂಡು ಸಂತೃಪ್ತನಾದ ಜಮದಗ್ನಿ ವರವೊಂದನ್ನು ಬೇಡಿಕೋ ಎಂದಾಗ ಆತ ತನ್ನ ಪ್ರಿಯಮಾತೆಯನ್ನು ಮತ್ತು ಬದುಕಿಸಬೇಕೆಂದೂ ಇನ್ನು ಮುಂದೆ ಇಂತಹ ಉಗ್ರಕೋಪ ಪ್ರದರ್ಶನವನ್ನು ಬಿಟ್ಟು ಬಿಡಬೇಕೆಂದು ಬೇಡಿಕೊಂಡ. ರೇಣುಕಾ ಮಾತೆ ಬದುಕಿದಳು. ಜಾನಪದ ಸಾಹಿತ್ಯದಲ್ಲಿ ಎಲ್ಲಮ್ಮನ ಆರಾಧನೆ ಇದೆ. ಈಕೆಯೇ ರೇಣುಕಾಂಬೆ ಎಂದು ತಿಳಿಯಲಾಗಿದೆ. ರೇಣುಕಾದೇವಿಯು ಎಲ್ಲರಿಗೆ ಅಮ್ಮನಾಗಿರುವುದರಿಂದ ಎಲ್ಲರ ಅಮ್ಮ ಎಲ್ಲಮ್ಮ ಎಂಬ ರೂಢನಾಮದೊಂದಿಗೆ ಪ್ರಖ್ಯಾತಳಾಗಿ ದಕ್ಷಿಣ ಭಾರತದಲ್ಲಿ ಪೂಜಿಸಲ್ಪಡುತ್ತಿದ್ದಾಳೆ. ಭಾರತದಲ್ಲಿ ಆರಾಧಿಸಲಾಗುವ ಪ್ರಮುಖ ಶಕ್ತಿದೇವಿಗಳಲ್ಲಿ ರೇಣುಕಾದೇವಿಯೂ ಸಹ ಒಬ್ಬಳು. ವಿಶೇಷವಾಗಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿ ರೇಣುಕಾದೇವಿಯನ್ನು ಪ್ರಧಾನವಾಗಿ ಪೂಜಿಸಲಾಗುತ್ತದೆ ಹಾಗೂ ಈ ದೇವಿಗೆ ಮುಡಿಪಾದ ಸಾಕಷ್ಟು ದೇವಾಲಯಗಳು ಈ ಭಾಗಗಳಲ್ಲಿ ಕಂಡುಬರುತ್ತವೆ. ಕರ್ನಾಟಕದ ಎರಡು ಪ್ರಮುಖ ರೇಣುಕಾಂಬೆ ದೇವಾಲಯಗಳೆಂದರೆ ಬೆಳಗಾವಿಯ ಸವದತ್ತಿಯಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಮತ್ತು ಚಂದ್ರಗುತ್ತಿಯ ಶ್ರೀ ರೇಣುಕಾದೇವಿ ದೇವಸ್ಥಾನ. ಯಲ್ಲಮ್ಮ ಜಮದಗ್ನಿಯರ ಜೀವನ ವೃತ್ತಾಂತಗಳ ವಿಚಿತ್ರ ಕಥೆಗಳನ್ನು ದಕ್ಷಿಣ ಕರ್ನಾಟಕದ ವೃತ್ತಿಗಾಯಕರಾದ ಚೌಡಿಕೆಯವರು ಮತ್ತು ಉತ್ತರ ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಕಾಣಸಿಗುವ ಗೊಂದಲಿಗರು ಚೌಡಿಕೆ ಎಂಬ ವಾದ್ಯವನ್ನು ನುಡಿಸಿಕೊಂಡು ಮೇಳ ನಡೆಸುತ್ತಾರೆ. ಇದು ಶಿಷ್ಟ ಹಾಗೂ ಜಾನಪದ ಪುರಾಣಗಳ ಒಂದು ಮಿಶ್ರರೂಪ ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಯಲ್ಲಮ್ಮ ರೇಣುಕಾಂಬ ಆರಾಧನೆಯ ಜೊತೆಗೆ ಒಂದು ಅನಿಷ್ಟ ಪದ್ಧತಿ ಬೆಸೆದುಕೊಂಡಿತ್ತು. ಅದೇನೆಂದರೆ ದೇವದಾಸಿ ಅಥವಾ ಜೋಗತಿ ಬಸವಿ ಪದ್ಧತಿ. ಪರಿಶಿಷ್ಟ ಜಾತಿಯ ಹೆಣ್ಣು ಮಕ್ಕಳನ್ನು ದೇವರ ಸೇವೆಗಾಗಿ ಅರ್ಪಿಸುವ ಈ ಪದ್ಧತಿ ಅವರನ್ನು ವೇಶ್ಯಾವಾಟಿಕೆಗೆ ತಳ್ಳುವ ದಂಧೆಯಾಗಿ ಪರಿವರ್ತನೆಯಾಯಿತು. ಅಲ್ಲದೆ ಯಲ್ಲಮ್ಮ ರೇಣುಕಾಂಬೆಯ ಜಾತ್ರಾ ಸಂದರ್ಭದಲ್ಲಿ ಕೆಳವರ್ಗದ ಹೆಣ್ಣು ಮಕ್ಕಳಿಂದ ಬೆತ್ತಲ ಸೇವೆ ಎಂಬ ಹರಕೆಯ ಆಚರಣೆ ನಡೆಯುತ್ತಿತ್ತು. ಇದರಂತೆ ಹರಕೆ ಹೊತ್ತ ಸ್ತ್ರೀಯರು ಸಂಪೂರ್ಣ ಬೆತ್ತಲೆಯಾಗಿ ತಮ್ಮ ಸೊಂಟಕ್ಕೆ ಬೇವಿನ ಎಲೆಗಳನ್ನು ಕಟ್ಟಿಕೊಂಡು ಬರಿಗಾಲಲ್ಲಿ ಮೆರವಣಿಗೆಯಲ್ಲಿ ಬಂದು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು. ಜೀವನದಲ್ಲಿ ಎದುರಾಗುವ ಕಷ್ಟ ನಷ್ಟ ರೋಗ ರುಜಿನ ನಿಯಂತ್ರಣಕ್ಕೆ ದೇವಿಗೆ ಉಳಿದೆಲ್ಲ ಸೇವೆಗಳೊಂದಿಗೆ ಬೆತ್ತಲೆ ಸೇವೆ ನಡೆದರೆ ಪರಿಹಾರ ದೊರೆಯುತ್ತದೆ ಎಂಬ ನಂಬಿಕೆ ಕೆಳವರ್ಗದ ಜನರಲ್ಲಿತ್ತು. ಪುರಾಣ ಐತಿಹ್ಯಗಳು, ಕಪೋಲಕಲ್ಪಿತ ಚರಿತ್ರೆಗಳು ಬೆತ್ತಲೆ ಸೇವೆ ಬಗ್ಗೆ ಪವಿತ್ರ ಭಾವನೆ ತರಿಸಿ ಗಟ್ಟಿಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವು. ಇದೇ ಕಾರಣಕ್ಕೆ ಈ ಜಾತ್ರೆ ಹೊರ ರಾಜ್ಯಗಳಲ್ಲಿ ಅಲ್ಲದೆ ಹೊರ ದೇಶಗಳಲ್ಲೂ ಕುಖ್ಯಾತಿಗೆ ಒಳಗಾಗಿತ್ತು.
ಇದರ ವಿರುದ್ಧ ಧ್ವನಿ ಎತ್ತಿದ ಪ್ರಜ್ಞಾವಂತರು ಈ ಅನಿಷ್ಟ ಪದ್ಧತಿಯನ್ನು ವಿರೋಧಿಸಿದರು. ಹಲವು ಸಂಘಟನೆಗಳು ಒಗ್ಗೂಡಿ ಜನರಿಗೆ ಸೂಕ್ತ ತಿಳುವಳಿಕೆ ನೀಡಿ ಬೆತ್ತಲೆ ಸೇವೆ ನಡೆಯುವ ಮಹತ್ ಕಾರ್ಯಕ್ಕೆ ಮುಂದಾದವು. ಚಂದ್ರಗುತ್ತಿಯ ಶ್ರೀ ರೇಣುಕಾದೇವಿ ದೇವಸ್ಥಾನದಲ್ಲಿ 1986ನೇ ಮಾರ್ಚ್ 19, 20, 21ರಂದು ನಡೆದ 3 ದಿನಗಳ ಜಾತ್ರೆ ಸಮಯದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಈ ಬೆತ್ತಲೆ ಸೇವೆಯನ್ನು ತಡೆದು ಜನಜಾಗೃತಿ ಮೂಡಿಸಲು ಶ್ರಮಿಸಿದರು. ಕೆಲ ಕುತಂತ್ರಿಗಳು ಜೋಗತಿಯರನ್ನು ಎತ್ತಿಕಟ್ಟಿದರು. ಕ್ಷಣಾರ್ಧದಲ್ಲೇ ಜಾತ್ರೆ ರಣರಂಗವಾಯಿತು. ಮಿತಿಮೀರಿ ಹಿಂಸಾಚಾರ ನಡೆಯಿತು. ಈ ಘಟನೆಯಿಂದ ತೀವ್ರ ಮುಜುಗರಕ್ಕೆ ಒಳಗಾದ ಸರಕಾರ ಇದನ್ನು ಸವಾಲಾಗಿ ಸ್ವೀಕರಿಸಿತು. ಚನ್ನವೀರಪ್ಪ ಆಯೋಗ ಬೆತ್ತಲೆ ಸೇವೆ ನಿಲ್ಲಿಸಬೇಕಾದರೆ ಜಾತ್ರೆಯನ್ನೇ ನಿಲ್ಲಿಸಬೇಕೆಂದು ವರದಿ ನೀಡಿತು. ಪರಿಣಾಮ ಜಾತ್ರೆಯನ್ನು ನಿಷೇಧಿಸಲಾಯಿತು. ಈಗ ಪ್ರತಿ ವರ್ಷ ಜಿಲ್ಲಾಡಳಿತವು ಜಾತ್ರೆಯ ಸಮಯದಲ್ಲಿ ಬೆತ್ತಲೆ ಸೇವೆಯನ್ನು ಸಂಪೂರ್ಣವಾಗಿ ನಿಷೇಧಿಸುತ್ತಾ ಬಂದಿದೆ. ಉಳಿದಂತೆ ರೇಣುಕಾದೇವಿ ರಥೋತ್ಸವ ಹಾಗೂ ಇತರ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ಬಿಗಿ ಬಂದೋಬಸ್ತಿನಲ್ಲಿ ನಡೆದುಕೊಂಡು ಬರುತ್ತಿವೆ. ನಾವು ಚಂದ್ರಗುತ್ತಿಗೆ ಭೇಟಿ ನೀಡಿದಾಗ ಬೆಟ್ಟದ ತಪ್ಪಲಿನಲ್ಲಿ ಅನೇಕ ಜೋಗತಿಯರು ಸಾಲಾಗಿ ಕುಳಿತು ತಮಗೆ ಕಾಣಿಕೆ ಕೊಡುವಂತೆ ಭಕ್ತರನ್ನು ಆಗ್ರಹಿಸುತ್ತಿದ್ದುದನ್ನು ನಾವೇ ಕಣ್ಣಾರೆ ಕಂಡಿದ್ದೇವೆ. ಒಂದು ಶ್ರದ್ಧಾ ಕೇಂದ್ರದ ಕುರಿತಾದ ನಂಬಿಕೆಗಳು ಮೂಢನಂಬಿಕೆಗಳಾಗಿ ಪರಿವರ್ತನೆಯಾದಾಗ ಅವು ಹೇಗೆ ಸಾಮಾಜಿಕ ಶೋಷಣೆಗೆ ಮೂಲವಾಗುತ್ತದೆ ಎಂಬುದು ಇದರಿಂದ ನಾವು ಕಲಿಯಬೇಕಾದ ಪಾಠ ಮತ್ತು ಇಂತಹ ಸಾಮಾಜಿಕ ಅನಿಷ್ಟಗಳು ಮುಂದೆಂದೂ ಸಂಭವಿಸದಂತೆ ನೋಡಿಕೊಳ್ಳಬೇಕಾದ ಹೊಣೆ ಪ್ರಜ್ಞಾವಂತ ನಾಗರಿಕ ಸಮಾಜದ ಮೇಲಿದೆ.
ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ, ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ ಎಲ್ಲಾರ ಅವ್ವನಲ್ಲವ, ಗೊತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ ಓಯವ್ವ.
ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ, ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ ಮಾತಾಯಿ ನೀನೇ ಎಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ್ವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ್ವ.
ಮನಸ್ಸಿನ ಬ್ಯಾನೆ ಕಳೆವ ರೋಗ ರುಜಿನ ಕಳೆವ ಮಾರವ್ವ ನೀನೇ ಎಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ. ಮನೆ ತುಂಬ ದನಕರು ಕೊಟ್ಟು ಹಾಲು ಹೈನವ ಹರಿಸೋ ಹಟ್ಟಿ ಲಕ್ಕಮ್ಮನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ. ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ, ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ ಎಲ್ಲಾರ ಅವ್ವನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ. ಓಯವ್ವ.
ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ, ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ ಮಾತಾಯಿ ನೀನೇ ಎಲ್ಲವ್ವ, ಮುತ್ತವ್ವ ನೀನು ರೇಣುಕ ತಾಯಿ ಎಲ್ಲವ್ವ, ಮುತ್ತವ್ವ ನೀನು ರೇಣುಕ ತಾಯಿ ಎಲ್ಲವ್ವ.
ದವಸ ಧಾನ್ಯವ ಕೊಟ್ಟು ಕಣ ಕಣಜ ತುಂಬುವಂತ ಭೂದೇವಿ ನೀನೇ ಎಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ. ಕಾಡು ಮೇಡಲ್ಲಿ ನಿಂತು ಹೂವು ಹಣ್ಣನ್ನು ನೀಡೋ ವನದೇವಿ ನೀನೇ ಎಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ. ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ, ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ ಎಲ್ಲಾರ ಅವ್ವನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ. ಓಯವ್ವ.
ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ, ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ ಮಾತಾಯಿ ನೀನೇ ಎಲ್ಲವ್ವ, ಮುತ್ತವ್ವ ನೀನು ರೇಣುಕ ತಾಯಿ ಎಲ್ಲವ್ವ, ಮುತ್ತವ್ವ ನೀನು ರೇಣುಕ ತಾಯಿ ಎಲ್ಲವ್ವ.
ನಗನಾಣ್ಯ ನೀಡುವ ಸಿರಿ ಸುಖವ ಹರಸುವಂತ ಸಿರಿದೇವಿ ನೀನೇ ಅಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿಯಲ್ಲವ. ದುಷ್ಟರ ನಾಶ ಮಾಡಿ ಭಕ್ತರ ಪೊರೆಯುವಂತ ದುರ್ಗಮ್ಮ ನೀನೇ ಅಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿಯಲ್ಲವ. ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ, ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ ಎಲ್ಲಾರ ಅವ್ವ ನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ. ಓ ಗುತ್ಯವ್ವ.
ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ, ಮಕ್ಕಳು ಮರಿಯ ಕೊಟ್ಟು ತೊಟ್ಟಿಲ ತೂಗುವಂತ ಮಾತಾಯಿ ನೀನೇ ಎಲ್ಲವ್ವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ್ವ.
ಹೋ ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ, ಕೂಗಿ ಕರೆದರೆ ಸಾಕು ಬಾಗಿ ಬಾಗಿಲಿಗೆ ಬರುವ ಎಲ್ಲಾರ ಅವ್ವ ನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ.
ಮಾತಾಯಿ ನೀನೇ ಎಲ್ಲವ್ವ, ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ್ವ.
ಓ ಗುತ್ಯವ್ವ ಎಲ್ಲಾರ ಅವ್ವ ನಲ್ಲವ, ಗುತ್ಯವ್ವ ನೀನು ರೇಣುಕ ತಾಯಿ ಅಲ್ಲವ.
ಗುತ್ಯವ್ವ ನೀನು ರೇಣುಕ ತಾಯಿ ಎಲ್ಲವ್ವ. ಭಂಡಾರದವ್ವ ತಾಯಿ ಗೊತ್ಯವ್ವ, ಭಂಡಾರದವ್ವ ತಾಯಿ ಗೊತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ. ಭಂಡಾರದವ್ವ ತಾಯಿ ಗೊತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ.
ಕೊಡ ಹೊತ್ತು ಬಂದವರ ನೀ ಕರುಣಿಸವ್ವ, ಕರ್ಮದ ಕಡುತಾಪ ಕೊನೆಗಾಣಿಸವ್ವ. ಕೊಡ ಹೊತ್ತು ಬಂದವರ ನೀ ಕರುಣಿಸವ್ವ, ಕರ್ಮದ ಕಡುತಾಪ ಕೊನೆಗಾಣಿಸವ್ವ. ಧರ್ಮ ಕರ್ಮ ಮರ್ಮ ಜಗಕ್ಕೆಲ್ಲ ತಿಳಿಸಿ ಪುಣ್ಯದ ಜಲವನ್ನು ನೀ ಹರಸು ಗುತ್ಯವ್ವ, ಪುಣ್ಯದ ಜಲವನ್ನು ನೀ ಹರಸು ಗುತ್ಯವ್ವ. ಭಂಡಾರದವ್ವ ತಾಯಿ ಗುತ್ಯವ್ವ, ಭಂಡಾರದವ್ವ ತಾಯಿ ಗುತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ. ಜಗ ಹೊತ್ತ ಭಕ್ತರಿಗೆ ಜಯ ನೀಡುತ್ತಾಯೆ, ಜಗದಂಬೆ ನಿನ ನಂಬಿ ಬಂದವರ ಕಾಯೆ. ಜಗ ಹೊತ್ತ ಭಕ್ತರಿಗೆ ಜಯ ನೀಡುತ್ತಾಯೆ, ಜಗದಂಬೆ ನಿನ್ನ ನಂಬಿ ಬಂದವರ ಕಾಯೆ. ಪಟ್ಟಲಿಗೆ ಹಿಡಿದವರ ಕಷ್ಟ ಪರಿಹರಿಸಿ ಸತ್ಯ ಶಾಂತಿಯ ನೀಡಿ ದಯ ತೋರು ಗುತ್ಯವ್ವ, ಸತ್ಯ ಶಾಂತಿಯ ನೀಡಿ ದಯ ತೋರು ಗುತ್ಯವ್ವ. ಭಂಡಾರದವ್ವ ತಾಯಿ ಗುತ್ಯವ್ವ, ಭಂಡಾರದವ್ವ ತಾಯಿ ಗುತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ. ಚೌಡಿಕೆ ಪದ ಹಾಡಿ ಬರುವವರ ನೋಡು, ದುಃಖ ದುರಿತವನೆಲ್ಲ ಬಲು ದೂರ ಮಾಡು. ಚೌಡಿಕೆ ಪದ ಹಾಡಿ ಬರುವವರ ನೋಡು, ದುಃಖ ದುರಿತವನೆಲ್ಲ ಬರದೂರ ಮಾಡು. ಭಂಡಾರವೆರೆದವರ ಮನದಲ್ಲಿ ಮೂಡು, ಗುತ್ಯವ್ವ ಮಾತೆ ನೀನೇ ಕಾಪಾಡು, ಗುತ್ಯವ್ವ ಮಾತೆ ನೀನೇ ಕಾಪಾಡು. ಭಂಡಾರದವ್ವ ತಾಯಿ ಗುತ್ಯವ್ವ, ಭಂಡಾರದವ್ವ ತಾಯಿ.
ಗುತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ. ಭಂಡಾರದವ್ವ ತಾಯಿ ಗುತ್ಯವ್ವ, ಅವತಾರಿ ಮಾತೆ ನೀನು ದಯೆ ತೋರಿಸವ್ವ. ಜಗದಂಬೆ ತಾಯಿ ನಮ್ಮ ನೀ ಕರುಣಿಸವ್ವ, ಶ್ರೀ ರೇಣುಕಾಂಬೆ ತಾಯಿ ಕಾಯೇ ನಮ್ಮವ್ವ. ಗುತ್ಯವ್ವ ತಾಯಿ ಬಾರೆ ಭವ ದಾಟಿಸವ್ವ, ಅವತಾರಿಯಾಗಿ ಧರೆಗೆ ಬಂದ ತಾಯವ್ವ.